ಈ ದಿನ ಒಂಥರ ಮದುವೆ ಸಂಭ್ರಮ ತರ ಮಾಡಿದೀರಾ. ಧ್ವಜ ಕನ್ನಡ ರಾಜ್ಯೋತ್ಸವದಿಂದ ಒಂಥರ ಮದುವೆ ತರ ಇದೆ. ಬಂದವರೆಲ್ಲ ಸಂತೋಷ ಪಟ್ಟಿದ್ದಾರೆ. ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬೈರತಿ ಬಸವರಾಜಣ್ಣ ಅವರು ಬಂದು ಪುಷ್ಪಾರ್ಚನೆ ಮಾಡಿ ಧ್ವಜಾರೋಹಣ ಮಾಡಿದ್ದಾರೆ. ಒಂಥರ ಊಟದ ವ್ಯವಸ್ಥೆ ಮಾಡಿದೀರಾ, ಮತ್ತೆ ಎಲ್ಲರಿಗೂ ಟೀ ಶರ್ಟ್ ಕೊಟ್ಟಿದ್ದೀರಾ. ಒಂದು ಕನ್ನಡ ರಾಜ್ಯೋತ್ಸವ ಬಗ್ಗೆ ಹೇಳಿ ಸರ್.
ಮೊದಲನೇದಾಗಿ ಕನ್ನಡ ಭುವನೇಶ್ವರಿ ತಾಯಿಗೆ ವಂದನೆ ಹೇಳ್ತಾ, ಏನು ಇದೆಲ್ಲ ಹಬ್ಬ ಆಚರಣೆ ಮಾಡಿದ್ರೆ ನೀವು ಹೇಳಿದ್ರಿ ಮದುವೆ ಆಚರಣೆ ಮಾಡಿದ್ರೆ, ಮದುವೆ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾವು ಮಾಡ್ಬೇಕಂತ ಮಾಡ ಅನ್ಕೊಂಡಿದ್ದೀವಿ. ಅದಕ್ಕಿಂತ ಮೇಲೆ ಏನು ಊಟದ ಆಚರಣೆಗಳಾಗಲಿ, ಟಿ ಶರ್ಟ್ಗಳಾಗಲಿ, ಇನ್ನೊಂದು ನಮ್ಮ ಡ್ರೈವರ್ಸ್ಗಳಿಗೆ ಸೇಫ್ಟಿ ಬೇಕು, ನಮ್ಮ ಡ್ರೈವರ್ಗಳಿಗೆ ಅನುಕೂಲ ಬೇಕು, ಯೂನಿಫಾರ್ಮ್ ಬೇಕು ಅಂತ ನಾವೇನು ಪ್ರದೀಪ್ ಗೌಡ್ರ ಹತ್ರ ಮಾತಾಡಿದ್ರಿ, ಚಾಲಕರು ಚಾಲಕರಿಗೆ ನಾವು ಏನೆಲ್ಲ ವ್ಯವಸ್ಥೆ ಬೇಕು ಅಂತ ನಾವು ಕೇಳ್ಕೊಂಡಿದ್ರಿ, ಅದೆಲ್ಲ ನಮ್ಮ ಪ್ರದೀಪ್ ಗೌಡರವರು ಹಮ್ಮಿಕೊಂಡಿದ್ದಾರೆ, ಹೇಳ್ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೀರಿ.
ಚಾಲಕರು.
ಅದೇ ತರನೇ ಊಟ ವ್ಯವಸ್ಥೆ, ಟಿ ಶರ್ಟ್ಗಳು, ಮತ್ತೆ ನಮ್ಮ ಚಾಲಕರು ಏನಿದ್ದಾರೆ ಅದೆಲ್ಲ ನಮ್ಗೆ ಸಾಥ್ ಕೊಟ್ಟು ಪ್ರದೀಪ್ ಗೌಡ್ರು ಮತ್ತೆ ನಮ್ಮ ರಮೇಶ್ ಗೌಡ್ರು, ಇನ್ನೂ ಅನೇಕ ಜನರು, ನಮ್ಮ ಬ್ರಹ್ಮಚಾರಿ ಆಗಿರ್ಬೋದು, ರಾಜೇಶ್ ಗೌಡ್ರು ಆಗಿರ್ಬೋದು, ಇನ್ನು ನಮ್ಮ ಚಾಲಕರೆಲ್ಲ ಸೇರಿ ನಮ್ಗೆ ಮಾಡಿ ಅಂತ ನಮ್ಗೆ ಸಾಥ್ ಕೊಟ್ಟಿದ್ದಾರೆ, ಸಾಥ್ ಕೊಟ್ಟಿದ್ದಾರೆ. ಇನ್ನೂ ಇದನ್ನ ಮಾಡಿ ಇನ್ನೂ ಹೆಚ್ಚು ಪ್ರೋಗ್ರಾಮ್ನ ಜಾಸ್ತಿ ಮಾಡಿ ಅಂತ ನಮ್ಗೆ ಇದು ಮಾಡ್ಕೊಟ್ಟಿದ್ದಾರೆ. ನೀವು ಯಾರು ಮಾತು ಮಾತಾಡ್ತಾ ನಾನು ವಂದನೆಗಳು ಹೇಳ್ತಾ ಇದ್ದೀನಿ. ಇನ್ನೂ ಅದ್ದೂರಿಯಾಗಿ ಮಾಡ್ಬೇಕಂತ ನಮ್ಗೆ ತುಂಬಾ ಇನ್ನೂ ಇದೆ, ಅನುಕೂಲ ಆಗಿಲ್ಲ, ಟೈಮ್ ತುಂಬಾ ಕಡಿಮೆ ಇರೋದ್ರಿಂದ ನಮ್ಗೆ ಸ್ವಲ್ಪ ಅದ್ದೂರಿಯಾಗಿ ಮಾಡಿದ್ರೆ ಇನ್ನು ಮುಂದಿನ ಪೀಳಿಗೆಗೆ ಇನ್ನೂ ಜಾಸ್ತಿ ಮಾಡ್ಬೇಕಂತ ನಾವು ಖುಷಿ ಪಡ್ತೀವಿ.
ಸರ್, ಒಂದೇ ಒಂದು ವಿಷಯ ಸರ್, ಮತ್ತೆ ಮತ್ತೆ ಅದೇ ವಿಷಯ ಪ್ರಸ್ತಾಪ ಪಡಿಸಿ ಅಂತಲ್ಲ, ಈಗಿನ ಹೆಣ್ಮಕ್ಳು ಗಂಡ್ಮಕ್ಳು ನೂರು ನೂರಕ್ಕೆ ನೂರು ಪರ್ಸೆಂಟ್ ಅನ್ಕೊಳ್ಳಿ ಸರ್, ಅವರು ಬಹಳಷ್ಟು ಬೇರೆ ಬೇರೆ ಭಾಷೆ ಮಾತಾಡ್ತಾರೆ. ಬೇರೆ ಭಾಷೆಗೆ ಗೌರವ ಕೊಡೋಣ, ನಮ್ಮ ಕನ್ನಡಕ್ಕೆ ಜಾಸ್ತಿ ಗೌರವ ಕೊಡೋಣ. ಒಂದು ಕನ್ನಡ ಭಾಷೆ ಮಾತಾಡ್ಬೇಕು, ಅವ್ರಿಗೆ ಏನೋ ಒಂದು ಸಲಹೆ ಕೊಡಿ ಸರ್.
ನೀವು ಹೇಳ್ದಂಗೆ ಮುಂದಿನ ಪೀಳಿಗೆಗೆ ಏನಂತೆ ಭಾಷೆಗಳಿಗೆ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಎಲ್ಲದಕ್ಕೂ ಅನುಕೂಲ ಇದೆ, ಆದ್ರೆ ಕನ್ನಡಕ್ಕೆ ಅನುಕೂಲ ಇಲ್ಲ. ಅದಕ್ಕೆ ನಾವೆಲ್ಲ ಸೇರಿ ಕನ್ನಡಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಯಾರೇ ಬರ್ಲಿ, ಬೇರೆ ಹೊರದೇಶದಿಂದ ಯಾರೇ ಬರ್ಲಿ, ಯುವಕರಾಗ್ಲಿ, ಯುವಕರಾಗ್ಲಿ, ಯೂತ್ ಆಗ್ಲಿ, ಯಾರೇ ಬರ್ಲಿ, ಫಸ್ಟ್ ಕನ್ನಡ ಮಾತಾಡ್ಬೇಕು. ಕನ್ನಡ ಎಕಡ ಬೇಡ. ನಮ್ಗೆ ಕನ್ನಡವನ್ನ ಬೆಳೆಸ್ಬೇಕು, ಕನ್ನಡವನ್ನ ಉಳಿಸ್ಬೇಕು. ಇನ್ನು ಮುಂದೆ ಯಾರೇ ಎಲ್ಲೇ ಯಾವ ಕಡೆಯಿಂದ ಬಂದ್ರು ಸರಿ, ಯಾರೇ ಬಂದ್ರು ಫಸ್ಟ್ ಏನು ಕನ್ನಡನ ಕಲಿಸ್ಬೇಕು, ಕನ್ನಡನ ಉಳಿಸ್ಬೇಕು, ಅದನ್ನ ಮಾತಾಡ್ಬೇಕು, ಕಲಿಸ್ತೀರಿ ಮುಂದಕ್ಕೆ. ಯಾರೇ ಬರ್ಲಿ, ಯಾರೇ ಇರ್ಲಿ, ಅದನ್ನ ಮುಂದೆ ಬೆಂಗಳೂರು ಕನ್ನಡನ ಬೆಳೆಸ್ಕೊಂಡು ಹೋಗ್ತೀರಿ ಅಂತ ಹೇಳಿ. ಬೇರೆ ಭಾಷೆಗಳಿಗೆ ಅವಕಾಶ ಇಲ್ಲ. ಬಂದ್ರು ದುಡಿಯೋದಕ್ಕೆ ತಿನ್ನೋದಕ್ಕೆ ಮಾತ್ರ, ಬೇರೆ ಭಾಷೆಗಳಿಗೆ ಮಾತಾಡೋಕೆ ಅವಕಾಶ ಇಲ್ಲ. ಬರೀ ಕನ್ನಡ ಮಾತಾಡೋಣ, ಕನ್ನಡ ಬೆಳೆಸೋಣ, ಕನ್ನಡ ಉಳಿಸೋಣ. ಈ ಎರಡು ಮಾತು ಮಾತಾಡ್ತಾ ಜೈ ಕರ್ನಾಟಕ ಮಾತಾಡ್ತೀನಿ.
ಹಲೋ, ಎಲ್ಲ ತುರ್ಮುಳ ಚಾಲಕರು, ಈಗ ತಾನೇ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ನಾಯಕರು, ಕೆ ಆರ್ ಪುರಂ ಜನಪ್ರಿಯ ಶಾಸಕರಾದಂತ ಬಿ ಎ ಬಸವರಾಜನವರು ಆಗಮಿಸಿದ್ದಾರೆ. ದಯಮಾಡಿ ಎಲ್ಲರೂ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹಲೋ.
ಹಲೋ, ಇದು ಕನ್ನಡ ರಾಜ್ಯೋತ್ಸವ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ದಿನ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಈ ದಿನ ನಮಗೆ ವಿಷಯ ಏನೆಂದರೆ, ಇವರು ಕೂಡ ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಸಾರ್ವಜನಿಕರು, ಕನ್ನಡ ಅಭಿಮಾನಿಗಳು, ಆಟೋ ಚಾಲಕರು, ಟೆಂಪೋ ಚಾಲಕರು ಅತಿ ಹೆಚ್ಚಿನ ಬಂದು ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಈಗ ಧ್ವಜಾರೋಹಣ ಕಾರ್ಯಕ್ರಮ ಮಾಡಲಿದ್ದಾರೆ ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಬೈರತಿ ಬಸವರಾಜಣ್ಣನವರು ಈಗ ಧ್ವಜಾರೋಹಣ ಮಾಡಲಿದ್ದಾರೆ. ಈಗ ಧ್ವಜಾರೋಹಣ ಕಾರ್ಯಕ್ರಮ ನಡೆದಿದ್ದಾರೆ. ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಭೈರತಿ ಬಸವರಾಜಣ್ಣನವರು ಹಾಗೂ ಈ ನಮ್ಮ ರಾಮಮೂರ್ತಿ ನಗರದ ಪ್ರಮುಖರಾದಂತ ಮುನೇಗೌಡರು, ಪ್ರತಾಪ್ ಗೌಡರು ಹಾಗೂ ತಿರುಮಲ ಹಾಲಿನ ಮ್ಯಾನೇಜ್ಮೆಂಟ್ ಮ್ಯಾನೇಜರ್ ಆದಂತ ಮುರಳಿಯವರು, ಬ್ರಹ್ಮ ಅವರು, ಶ್ರೀರಾಮನವರು ಹಾಗೂ ರಮೇಶ್ ಅವರು ಬಹಳ ಇದರಿಂದ ವಿಜೃಂಭಣೆಯಿಂದ ಧ್ವಜಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಬೋಲೋ ಕನ್ನಡ ಅಮ್ಮೆಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಬಸವರಾಜಣ್ಣಗೆ.
ಕ್ಷೇತ್ರದ ಬಸವರಾಜನವರಿಗೆ ಮಾಲಾರ್ಪಣೆ ಹಾಗೂ ಶಾಲು ಕೂಡ ಮಾಲಾರ್ಪಣೆ ಮಾಡುತ್ತಿದ್ದಾರೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರು.
ಅಣ್ಣ, ಸ್ವಲ್ಪ ಜಾಗ ಅಣ್ಣ, ಜ- ಅಣ್ಣ, ಜಾಗ ಬಿಡ್ರಣ್ಣ.